ನಮಸ್ತೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಮಾರ್ಗಶಿರ ಮಾಸದಲ್ಲಿ, ಅದರಲ್ಲೂ ವಿಶೇಷವಾಗಿ ಧನುರ್ಮಾಸದಲ್ಲಿ ಹಾಗೂ ಈ ವರ್ಷದ ಕೊನೆಯ ಸಂಕಷ್ಟ ಹರ ಚತುರ್ಥಿ ಯಾವಾಗ ಅಂತ ನೋಡೋಣ. ಇನ್ನು ಸಮಯ ಮತ್ತು ಯಾವಾಗ ಚಂದ್ರೋದಯ ಸಮಯ ಅಂತ ನೋಡೋಣ ಬನ್ನಿ. ಇನ್ನು ಈ ವರ್ಷದ ಕೊನೆಯ ಸಂಕಷ್ಟ ಹರ ಚತುರ್ಥಿಯನ್ನು ನಾವು ಈ ಚತುರ್ಥಿಗೆ, ಸಂಕಷ್ಟ ಹರ ಚತುರ್ಥಿಗೆ ನಾವು ಅಖುರಥ ಸಂಕಷ್ಟಹರ ಚತುರ್ಥಿ ಅಂತ ಕರಿತೇವೆ. ಇನ್ನು ನಮಗೆ ಚತುರ್ಥಿ ತಿಥಿ ಯಾವಾಗ ಪ್ರಾರಂಭವಾಗುತ್ತೆ ಅಂತ ನೋಡೋಣ. ಇನ್ನು ಪ್ರತಿ ತಿಂಗಳು ಕೃಷ್ಣ ಪಕ್ಷದ ನಾಲ್ಕನೇ ದಿನವನ್ನು ನಾವು ಸಂಕಷ್ಟಹರ ಚತುರ್ಥಿ ಅಂತ ಹೇಳ್ತೇವೆ. ಇನ್ನು ಇವಾಗ ಅಂದರೆ ನಾಳೆ ನಮಗೆ ಸಂಕಷ್ಟಹರ ಚತುರ್ಥಿಯ ತಿಥಿ ಯಾವಾಗ ಪ್ರಾರಂಭವಾಗುತ್ತೆ ಅಂತ ನೋಡೋದಾದರೆ, ಚತುರ್ಥಿ ತಿಥಿ 9:43 AMಗೆ ಪ್ರಾರಂಭವಾಗಿ ನಮಗೆ ಬೆಳಗ್ಗೆ ಭಾನುವಾರ ಮರುದಿನ ಅಂದರೆ ನಾಡಿದ್ದು ಭಾನುವಾರ 11:55 AMಗೆ ಪ್ರಾರಂಭವಾಗುತ್ತದೆ. ಹೆಚ್ಚಾಗಿ ನಮಗೆ ತಿಥಿಯು ಶನಿವಾರ ಇರೋದ್ರಿಂದ ನಾವು 30ನೇ ತಾರೀಕು ಅಂದರೆ ಡಿಸೆಂಬರ್ 30ನೇ ತಾರೀಕು ನಾವು ಸಂಕಷ್ಟಹರ ಚತುರ್ಥಿಯನ್ನು ಆಚರಣೆ ಮಾಡಬೇಕಾಗುತ್ತದೆ. ಅಲ್ಲದೆ ವಿಶೇಷವಾಗಿ ನಾವು ಆ ಸಂಕಷ್ಟಹರ ಚತುರ್ಥಿಯಲ್ಲಿ ಉಪವಾಸ ಇದ್ದು ಗಣೇಶನಿಗೆ ಗಣೇಶನ ಮಂತ್ರಗಳಾಗಿರ್ಬೋದು, ಕಥೆಗಳ ಬುಕ್ಗಳನ್ನು ಓದೋದ್ರಿಂದ ತುಂಬ ಒಳ್ಳೆಯದು. ಇನ್ನು ನಮಗೆ ಸಂಜೆ ಚಂದ್ರನ ದೇವನ ಪೂಜೆ ಮಾಡಾದಮೇಲೆ ನಾವು ಉಪವಾಸವನ್ನು ನಿಲ್ಲಿಸಬೇಕಾಗುತ್ತದೆ. ಇನ್ನು ಸಂಜೆ ಕೂಡ ನಾವು ಗಣೇಶನನ್ನು ಪೂಜೆ ಮಾಡಿಬಿಟ್ಟು ನಾವು ಚಂದ್ರನನ್ನು ನೋಡಬೇಕು. ಹಾಗೆ ಇನ್ನು ನಾವು ಗಣೇಶನಿಗೆ ಯಾವ ನೈವೇದ್ಯ ಇಡಬೇಕು ಅಂತ ನೋಡೋದಾದರೆ ಕಡಲೆ ಉಸ್ಲಿ ಆಗಿರ್ಬೋದು, ಮೋದಕ ಆಗಿರ್ಬೋದು, ಸಿಹಿ ತಿನಿಸುಗಳನ್ನು ಇಡ್ಬೋದು. ಇನ್ನು ಖಾರದ ತಿನಿಸು ಅಂತ ನೋಡಿದ್ರೆ ಕಡಲೆಕಾಳು ಉಸ್ಲಿಯನ್ನು ಇಡ್ಬೋದು. ಹಾಗೆ ನಮಗೆ ಚಂದ್ರೋದಯ ಸಮಯ ಬಂದುಬಿಟ್ಟು ಶನಿವಾರ 8:44 PMಗೆ ಇದೆ. I hope ನೀವೆಲ್ಲರಿಗೂ ಈ ವಿಡಿಯೋ ಹೆಲ್ಪ್ಫುಲ್ ಆಗಿದೆ ಅಂತ ಭಾವಿಸ್ತೀನಿ. ವಿಡಿಯೋ ಫುಲ್ ನೋಡಿದ್ದಕ್ಕೆ ಧನ್ಯವಾದಗಳು. ನೀವಿನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತೇನೆ. ಧನ್ಯವಾದ.